ಕುಷ್ಟಗಿಯಲ್ಲಿ ಪ್ರವಾದಿ ಮಹಮ್ಮದರ ಜನ್ಮದಿನವನ್ನು ಮುಸ್ಲಿಂ ಸಮುದಾಯದವರು ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಪ್ರವಾದಿ ಮಹಮ್ಮದರ ಜನ್ಮದಿನದ ನಿಮಿತ್ತ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆದ ಜುಲೂಸ್ ಮೆರವಣಿಗೆಯಲ್ಲಿ ಮದ್ದಾನೇಶ್ವರ ಮಠದ ಶ್ರೀ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ, ಶಾಸಕ ದೊಡ್ಡನಗೌಡ ಪಾಟೀಲ್, ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಅಂಜುಮನ್ ಕಮಿಟಿಯ ತಾಲೂಕು ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್, ಪುರಸಭೆಯ ಅಧ್ಯಕ್ಷ ಮಹಾಂತೇಶ್ ಕಲಬಾವಿ, ಸದಸ್ಯ ಕಲ್ಲೇಶ್ ತಾಳದಿ ಸೇರಿದಂತೆ ಸಾವಿರಾರು ಜನ ಮುಸ್ಲಿಂ ಸಮುದಾಯದವರು ಪಾಲ್ಗೊಂಡಿದ್ದರು. ನಂತರ ತೆಗ್ಗಿನ ಓಣಿಯ ಹೈದರ್ ಅಲಿ ಕಮಿಟಿ ಹಾಗೂ ಕೊಪ್ಪಳದ ಸಂಜೀವಿನಿ ರಕ್ತ ನಿಧಿಯ ಸಹಯೋಗದಲ್ಲಿ ಬಾಲಕಿಯರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಕ್ತದಾನ ಶಿಬಿರ ನಡೆಯಿತು. ಶಿಬಿರವನ್ನು ಮದ್ದಾನೇಶ್ವರ ಮಠದ ಶ್ರೀ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಉದ್ಘಾಟಿಸಿ ಮಾತನಾಡಿದರು. ಶಾಸಕ ದೊಡ್ಡನಗೌಡ ಪಾಟೀಲ್, ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಅಂಜುಮನ್ ಕಮಿಟಿಯ ತಾಲೂಕು ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್ ಇತರರು ರಕ್ತದಾನ ಶಿಬಿರ ಹಾಗೂ ಪ್ರವಾದಿ ಮಹಮ್ಮದರ ಜನ್ಮದಿನದ ಕುರಿತು ಮಾತನಾಡಿದರು. ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲಬಾವಿ, ಸದಸ್ಯರಾದ GK Hiremath, Mainuddin Mulla, ಪ್ರಮುಖರಾದ ಉಮೇಶ್ ಮಂಗಳೂರು, ಖಾಜಾ ಸಾಬ್ ಅತ್ತಾರ್, ಆಯೂಬ್ ಮುಲ್ಲಾ, ಹುಸೇನ್ ಹಫೀಜ್ ಸಾಬ್, ಮೆಹಬೂಬ್ ಕಮ್ಮಾರ್, ಅಹಮದ್ ಹುಸೇನ್ ಆದೋನಿ, ನಜೀರ್ ಸಾಬ್ ಮೂಲಿಮನಿ, RT Subani, Basavaraj Ganiger, ಕಮಿಟಿಯ ಯುವಕರಾದ ಸದ್ದಾಂ ಡಿ ಗುಮಗೇರಿ, ರಾಜಾಸಾಬ್ ಮಾಟಲದಿನ್ನಿ, ಹುಸೇನ್ ಕಾಯ್ಗಡ್ಡಿ, ಮದರ್ ಬಾಷಾ ಬಾವಿಕಟ್ಟಿ, ಶಾಮೀದ್ ಕಂಚಿ, ಶಾಮೀದ್ ಗೊಂಡಿ, ಮೆಹಬೂಬ್ ನದಾಫ್, ಬಾಬಾ ಕಾಯ್ಗಡ್ಡಿ, ಬಾಷಾ ಸವಡಿ, ಖಾಜಾ ಕಮ್ಮಾರ್, ಬಂದೇ ನವಾಜ್, ಚಾಂದ್ ಹೂವು, ಅಲ್ತಾಫ್ ಲಡ್ಡಿ, ಅನ್ವರ್ ಲಡ್ಡಿ, ಖಾಸಿಂ ಬೆಲ್ಲ, ಜಿಲಾನ್ ಕಾಯ್ಗಡ್ಡಿ, ರಹೀಂ ಗಾದಿ, ಬಡೇಸಾಬ್ ತೆಗ್ಗಿಹಾಳ್, ಅಸ್ಫಾಕ್ ಇಟಗಿ, ಇಬ್ರಾಹಿಂ ಆಟೋ, ಸದ್ದಾಂ ಕಾಯ್ಗಡ್ಡಿ, ಶೌಕತ್ ಬ್ಯಾಟರಿ, ಮುರ್ತಜಾ ಬಂಗಾಳಿ ಇತರರು ಇದ್ದರು. ಶಿಬಿರದಲ್ಲಿ ಒಟ್ಟು 222 ಜನ ರಕ್ತದಾನ ಮಾಡಿದರು.
ಚರಿತ್ರೆಯಲ್ಲಿ ನಾವು ಕೇಳ್ತಾ ಇದ್ದೀವಿ. ಇವತ್ತು ನೋಡ್ರಿ, ಈ ಒಂದು ಹೆಬ್ಬಟ್ಟು ಅನ್ನೋದು ಐತಿ. ಹೆಬ್ಬಟ್ಟು ಇದು ನಾನು ಅಂತಕ್ಕಂಥ ಮನೋಭಾವನೆ ಇದರಲ್ಲಿ ಬರ್ತೈತಿ ಒಂದು ಸಂದರ್ಭದೊಳಗೆ. ಅವಾಗ ಅಲ್ಲ, ನೀನ್ ಹೆಂಗ ದೊಡ್ಡವಾದೆ ಅಂತ ಕೇಳಿದಾಗ ಆ ಹೆಬ್ಬಟ್ಟು ಹೇಳ್ತೈತಿ, ಏನೇ ಒಂದು ಜಗಳ ಮಾಡಿದ್ರು ಕೂಡ, ಏನೇ ಒಂದು ನ್ಯಾಯವನ್ನ ಬಗೆಹರಿಸ ಅನುಕೂಲಕ್ಕಾಗಿ ನಾನು ಮೊದಲಿಗೆ ನಾನು ಇರ್ತೇನೆ ಅಂತ ಈ ಹೆಬ್ಬಟ್ಟು ಹೇಳ್ತೈತೆ. ಅವಾಗ ಎರಡನೇ ಬೆರಳು ಹೇಳ್ತೈತಿ, ಅಲ್ಲ, ನೀ ದೊಡ್ಡವಂತ ನೀ ತಿಳ್ಕೊಂಡಿರ್ಬೋದು, ನಿನಕಿನ ದೊಡ್ಡವ ನಾನಂತಂದು ಹೇಳ್ತೈತಿ.
ಯಾಕೆ ನೀ ದೊಡ್ಡವ ಅಂದ್ರೆ, ನೀವು ಒಳ್ಳೆಯದನ್ನ ಕೆಟ್ಟದ್ದನ್ನ ತೋರಿಸಿಕೊಡ್ತಕ್ಕಂಥದ್ದು ನೀನು, ನಾನ್ ಮಾಡ್ತೀನಿ ಆ ಕೆಲಸ, ನಾನ್ ದೊಡ್ಡವ ಅಂತ ಹೇಳ್ತಂತ ಎರಡನೇ ಬೆರಳು. ಮೂರನೇ ಬೆರಳು ಹೇಳ್ದ, ನಿಮ್ಮಿಬ್ಬರಿಗಿನ್ನ ನಾನ್ ದೊಡ್ಡವ ಅಂತಂದ. ಹೆಂಗ ದೊಡ್ಡವ ನೀನು? ನಾನೆಲ್ಲರಿಗಿನ್ನ ಎತ್ತರ ಇದೀನಿ ಅಂತ ಹೇಳ್ತಂತ ಮೂರನೇ ಬೆರಳು. ನಾಲ್ಕನೇ ಬೆರಳು ಹೇಳ್ದ, ಹೌದು ನೀನು ದೊಡ್ಡವ, ಎತ್ತರ ಇರ್ಬೋದು, ಮತ್ತೆ ನಾಲ್ಕನೇ ಬೆರಳು ನಾನ್ ದೊಡ್ಡವ ಅಂತ. ಯಾಕಂದ್ರೆ ಬೀಗರಾಗ್ಲಿ ಬೀಜರಾಗ್ಲಿ ಬಂಧು ಬಾಂಧವರು ಏನೇ ಉಡುಗೊರೆ ಕೊಟ್ರೆ ನನ್ನ ಕೈ ಕೊಡ್ತಾರ, ನೀನು ಕೊಡಂಗಿಲ್ಲ ಅಂತ ಹೇಳಿದಂತ ನಾಲ್ಕನೇ ಬೆರಳು. ಅವಾಗ ನೀವು ನಾಲ್ಕು ಮಂದಿ ದೊಡ್ಡವರು ಇರ್ಬೋದು, ಎತ್ತರಕ್ಕೆ ಬೆಳೆದಿರ್ಬೋದು, ದಪ್ಪದಷ್ಟು ಮುಷ್ಟಿ ಇರ್ಬೋದು, ಆದ್ರೆ ಕಿರಿಬೆರಳು ಹೇಳ್ತಂತ ನಿಮ್ಮೆಲ್ಲರಿಗಿಂತ ನಾನ್ ದೊಡ್ಡವ ಅಂತ. ನೀ ಹೆಂಗ್ ದೊಡ್ಡವ ಅಂದ್ರೆ, ಇವತ್ತು ದೊಡ್ಡವರಲ್ಲಿ ಸಣ್ಣವರಲ್ಲಿ ತಂದೆ ತಾಯಿಂದರಲ್ಲಿ ಬಂಧು ಬಾಂಧವರಲ್ಲಿ ನಾನೇನಾದ್ರೂ ಇನ್ನೊಬ್ಬರಿಗೆ ಕೈ ಮುಗಿದ್ರೆ ಎಲ್ಲಕ್ಕಿಂತ ನಾನು ಮುಂದಿರ್ತೇನೆ, ನಾನು ದೊಡ್ಡವ ಅಂತ ಹೇಳ್ತಂತ ಕಿರಿಬೆರಳು. ಹಾಗೆ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರು ಎಲ್ಲಿ ನಾನು ದೊಡ್ಡವ ಅಂತ ಅನಿಸಿಕೊಳ್ಳಿಲ್ಲ, ಬಸವಣ್ಣರು ನಾವು ಎಲ್ಲಿ ದೊಡ್ಡವರು ಅಂತ ಅನಿಸಿಕೊಳ್ಳಿಲ್ಲ, ನಾನು ಎಲ್ಲರಿಗಿಂತ ಸಣ್ಣವಂತಕ್ಕಂಥ ಮನೋಭಾವನೆ ಇಟ್ಟುಕೊಂಡು ಸಮಾಜದಲ್ಲಿ ಬದುಕಿದಂಥವರು ಮೊಹಮ್ಮದ್ ಪೈಗಂಬರ್ ಅವರು, ಬಸವಾದಿ ಶಿವಶರಣರು ಅಂತಕ್ಕಂಥದ್ದು ನಾವೆಲ್ಲರೂ ಅರ್ಥೈಸಿಕೊಳ್ಳಬೇಕು. ಅದರ ಒಂದು ಪ್ರಯುಕ್ತವಾಗಿ ಇವತ್ತು ನಮ್ಮ ಎಲ್ಲ ನಮ್ಮ ಯುವಕರು ಸೇರಿಕೊಂಡು ಇವತ್ತು ರಕ್ತದಾನ ಶಿಬಿರವನ್ನ ಈಗಾಗಲೇ 5 ವರ್ಷ ಪರ್ಯಂತರವಾಗಿ ನಡೆದುಕೊಂಡು ಬಂದಂತ ಒಂದು ರಕ್ತದಾನ ಶಿಬಿರ ಬರೇ ಇವತ್ತು ಒಂದು ಸಮಾಜಕ್ಕಷ್ಟೇ ಅಲ್ಲ, ಇನ್ನುಳಿದ ಸಮಾಜಕ್ಕೂ ಕೂಡ ಅವರು ದಾನ ಧರ್ಮ ರಕ್ತದಾನವನ್ನು ಮಾಡುವಂತ ಒಂದು ಶಕ್ತಿಯನ್ನ ಪಡೆದುಕೊಂಡಂತವರು ನಮ್ಮ ಹೈದರಲಿಯ ಒಂದು ತೆಗ್ಗಿನೋಣಿಯ ಒಂದು ಯುವಕರು ಅಂತಕ್ಕಂಥದ್ದು ನಾವು ತಿಳ್ಕೋಬೇಕಾಗ್ತದೆ. ಅದನ್ನ ಇವತ್ತು ಬಡವರಾಗಲಿ, ಇವತ್ತು ಬಡವರಿಗೆ ಬಹಳಷ್ಟು ಅನುಕೂಲವಾಗುವಂತ ರಕ್ತದಾನ ಇದು. ಯಾಕಂದ್ರೆ ಇವತ್ತು ಶ್ರೀಮಂತರು ಇದ್ಯಾವ ದುಡ್ಡು ಕೊಟ್ಟು ತಗೊಂಡ್ಬರ್ತಾರೆ, ಆದ್ರೆ ಬಡವರಿಗೆ ಬಹಳ ಕಷ್ಟ ಐತಿ. ಯಾಕಂದ್ರೆ ಒಬ್ಬ ಜೀವ ಹೋಗೋದನ್ನ ಉಳಿಸುವಂತ ಕೆಲಸವನ್ನ ಮಾಡ್ತಕ್ಕಂಥ ಇವತ್ತು ದಾನ, ಇವತ್ತು ಏನಪ್ಪಾ ಅಂದ್ರೆ ರಕ್ತದಾನ. ಅಂತ ರಕ್ತದಾನ ಅಂದ್ರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಅದರಲ್ಲಿ ಒಂದು ಭೇದ ಭಾವ ಅಂತಕ್ಕಂಥದ್ದು ಇರಂಗಿಲ್ಲ. ಗಾಳಿಯಲ್ಲಿ ಭೇದ ಭಾವ ಇಲ್ಲ, ಗಿಡದಲ್ಲಿ ಭೇದ ಭಾವ ಇಲ್ಲ, ಮಣ್ಣಿನಲ್ಲಿ ಭೇದ ಭಾವ ಇಲ್ಲ. ಇವತ್ತು ಅಂತ ಒಂದು ಭೇದ ಭಾವವನ್ನು ಎಳೆದು ಒಂದು ಜೀವ ಉಳಿತೈತಲ್ಲ, ಇದಕ್ಕ ಯಾರೇ ಒಂದು ರಕ್ತದಾನ ಕೊಟ್ಟರು ಕೂಡ ಅವಾಗ ಯಾವುದು ಬೇಡನಂಗಲ್ಲ. ಇದು ಇಂಥ ಜಾತಿಯವ್ರದ್ದು, ಇದು ಇಂಥ ಜಾತಿಯವ್ರದ್ದು, ಇಂಥ ಧರ್ಮದವ್ರು, ಇದು ಇಂಥ ಧರ್ಮ ಅಂತ ಯಾರು ಯಾಕೆ ನನ್ನ ಜೀವ ಉಳಿದು ಸಾಕಾಗಿರ್ತದೆ.
ಇವತ್ತು ನಮ್ಮ ಜೀವ ಉಳಿದು ಸಾಕಾಗೈತಿ, ಯಾವುದೇ ಆಗೋದಾಗ ನನ್ನ ರಕ್ತ ಹಾಕುವಂತಕ್ಕಂಥ ಭಾವನೆ ನಮ್ಮಲ್ಲಿ ಬರ್ತೈತಲ್ಲ, ಇದು ನಿಜವಾಗ್ತಕ್ಕಂಥ ಮಾನವೀಯತೆಯ ಮೌಲ್ಯ ಅಂತಕ್ಕಂಥದ್ದು ತಿಳ್ಕೋಬೇಕ. ಇದು ಹೃದಯ, ಒಂದು ಹೃದಯ ಶ್ರೀಮಂತಿಕೆ ಅಂತಕ್ಕಂಥದ್ದು. ಅಂತ ಒಂದು ಶ್ರೀಮಂತಿಕೆಯನ್ನ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ಒಂದು ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಅನೇಕ ನಮ್ಮ ಯುವಕರು ರಕ್ತದಾನ ಕೊಡೋದಕ್ಕೆ ಬಹಳಷ್ಟು ಮುಂದೆ ಬರಬೇಕು. ಅಂದಾಗ ನಮ್ಮ ಜೀವನ, ನಮ್ಮ ಬದುಕು ಸುಂದರ ಆಗ್ತದೆ. ಅದರ ಜೊತೆಗೆ ಇವತ್ತು ಇನ್ನೂ ಹಲವಾರು ದಾನಗಳದಾವ. ಕಿಡ್ನಿ ದಾನ ಮಾಡ್ಬೋದು. ಕಿಡ್ನಿ ದಾನ ಮಾಡಕ್ಕಂದ್ರೆ ಯಾರು ತಯಾರಿಲ್ಲ. ಕಣ್ಣಿನ ದಾನ ಮಾಡ್ಬೋದು. ಯಾಕಂದ್ರೆ ಇವನ್ನೆಲ್ಲ ಬಹಳಷ್ಟು ಸೌಲಭ್ಯಗಳು ಈಗ ಅದಾವ. ಈಗ ಎಲ್ಲ ಈಗ ವಿಜ್ಞಾನಿಗಳು ಬಹಳ ಕಂಡು ಹಿಡ್ಬಿಟ್ಟಾರ. ಇವತ್ತು ನಮ್ಮ ಪ್ರಾಣ ಹೋಗಿರ್ತೈತೆ, ನಾವು ಏನೋ ಸರ್ಕಾರಕ್ಕೆ ಅಥವಾ ಒಂದು ಸಂಸ್ಥೆಗೆ ನಾವೇನೋ ಒಂದು ಬರ್ಕೊಡ್ಬೇಕಂತ ಇರ್ತೈತೆ. ನಾನು ನನ್ನ ಸಾವು ಮುಗಿದಾಗ ನಾನು ಹೋದ ಮೇಲೆ ಇವತ್ತು ಕಣ್ಣಿನ ದಾನ ಆಗಿರ್ಬೋದು, ಕಿಡ್ನಿ ದಾನ ಆಗಿದೆ. ಇವತ್ತೇ ನಮ್ಮ ದೇಹದಲ್ಲಿ ಅಂಗಾಂಗಗಳು ಏನ್ ನಮ್ಗೆ ಅನುಕೂಲ ಆಗ್ತವೆ, ಇನ್ನೊಬ್ಬರಿಗೆ ಅದು ಉಪಯೋಗ ಆಗಂತಕ್ಕಂಥ ದಾನ ಧರ್ಮ ನಾವು ಮಾಡಿದಾಗ ನಮ್ಮ ಜೀವನ, ನಮ್ಮ ಬದುಕು ಇನ್ನೊಬ್ಬರಿಗೆ ಪರೋಪಕಾರ ಮಾಡಿದಂತ ಆಗ್ತದಂತ. ಯಾಕಂದ್ರೆ ನಾವು 100 ವರ್ಷ ಬಳ್ಳಿ ಬದುಕಲಿಲ್ಲ, ಅವರು 100 ವರ್ಷ ಬದುಕಲಿ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬಂದಾಗ ಮಾತ್ರ ನಮ್ಮ ಜೀವಕ್ಕೆ ನಾವು ಹುಟ್ಟಿದಕ್ಕೂ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಒಂದು ರಕ್ತದಾನ ಶಿಬಿರ ಮಾಡ್ತಕ್ಕಂಥ ನಿಜವಾಗ್ಲೂ ಕೂಡ ಬಹಳ ಶ್ಲಾಘನೀಯ. ಇದು ಮುಂದುವರಿಲಿ. ಬರೀ ಇದಿಷ್ಟಕ್ಕೆ ಸೀಮಿತ ಆಗದೇನೆ ಏನು ಬೇರೆ ಬೇರೆ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗ್ತಾ ಈ ಸಂಘಟನೆಯವರು ಅಂತ ಕೇಳಿ ನಿಜ ಬಹಳ ಸಂತೋಷ ಆಯಿತು. ಆ ಪರಂಪರೆ ಮುಂದುವರಿಬೇಕು. ಅದು ಕೇವಲ ಜಾತಿ ಮಾತ್ರ ಸೀಮಿತವಾಗದೆ, ಧರ್ಮಕ್ಕೆ ಸೀಮಿತವಾಗದೇನೆ ಏನು ಎಲ್ಲ ಧರ್ಮೀಯರು ಕೂಡ ಒಳಗೊಂಡತಕ್ಕಂಥ ಕೆಲಸವನ್ನು ತಾವು ಮಾಡ್ತೀರಿ. ನಿಜವಾಗ್ಲೂ ಕೂಡ ಬಹಳ ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಈ ಕಮಿಟಿ ಮುಂದುವರಿಲಿ. ಪ್ರವಾದಿ ಮೊಹಮ್ಮದ್ ಅವರ, ಪೈಗಂಬರವರ ಆದರ್ಶಗಳು, ಅವರ ಒಂದು ತತ್ವಗಳು ನಮ್ಮ ಬದುಕಿಗೆ ಬೆಳಕಾಗಲಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಶುಭವಾಗಲಿ. ಈ ಕಾರ್ಯಕ್ರಮ ನಿರಂತರವಾಗಿ ಯಾವತ್ತೂ ಕೂಡ ನಡೆಯಲಿ ಅಂತಕ್ಕಂಥದ್ದನ್ನು ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇಂಥ ಒಂದು ಸಂದರ್ಭದಲ್ಲಿ ನಿಜವಾಗಲೂ ಪ್ರವಾದಿ ಮೊಹಮ್ಮದ್ರವರು ಹುಟ್ಟತ್ಲೇ ತಂದೆಯನ್ನ ಕಳೆದುಕೊಂಡಿರ್ತಕ್ಕಂಥದ್ದು ಮತ್ತು ಹುಟ್ಟಿದ ಮೇಲೆ 6ನೇ ವರ್ಷಕ್ಕೆ ತಾಯಿಯನ್ನ ಕಳ್ಕೊಂಡು ಅನಾಥ ಪ್ರಜ್ಞೆಯಲ್ಲಿ ಅವರು ಬೆಳೆದಿದ್ರು ಕೂಡ ಆ ಅನಾಥ ಪ್ರಜ್ಞೆ ಅವ್ರಿಗೆ ಕಾಡಲೇ ಇಲ್ಲ. ಯಾಕಂದ್ರೆ ಸಮಾಜವೇ ಒಂದು ತಂದೆ ತಾಯಿ ಅನ್ನುವ ಹಿನ್ನೆಲೆಯಲ್ಲಿ ಸಮಾಜಕ್ಕಾಗಿ ಬದುಕಿರ್ತಕ್ಕಂಥ ವ್ಯಕ್ತಿ. ಯಾಕಂದ್ರೆ ನಾವು ತಂದೆ ತಾಯಿ ಇರಲಿಲ್ಲ ಅಂದ್ರ ನಾವು ಕಲಾಸ ಚರಂಡಿಗೆ ಬೀಳ್ಬೇಕು. ಆ ಪರಿಸ್ಥಿತಿ ನಮ್ಮ ನಿರ್ಮಾಣದಲ್ಲಿ ಇರ್ತದೆ. ಆದ್ರೆ ಅವರು ಆ ರೀತಿ ಬೆಳ್ಕೊಳ್ಳಿಲ್ಲ. ಸಮಾಜವೇ ನನ್ನ ತಂದೆ ತಾಯಿ ಅಂತೇಳಿ ಸಮಾಜಕ್ಕಾಗಿಯೇ ತಮ್ಮ ಜೀವನವನ್ನು ಅರ್ಪಿಸಿಕೊಂಡಿರ್ತಕ್ಕಂಥವ್ರು. ಅದಕ್ಕಾಗಿ ಅಂಥವರ ಒಂದು ಜಯಂತಿಯನ್ನ ಇವತ್ತು ತಾವೆಲ್ಲ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಅದ್ರ ಮೊಮ್ಮಕ್ಕಳಾಗಿದ್ರು ಕೂಡ ಜಾತಿ ಬೇರೆ ಬೇರೆ ಆಗಿರ್ತಕ್ಕಂಥದ್ದು ಅನ್ನೋದನ್ನ ಅರ್ಥ ಮಾಡಿಕೊಂಡು ಬದುಕನ್ನು ಕಟ್ಟಿಕೊಳ್ತಕ್ಕಂಥದ್ದು ಆಗ್ಬೇಕು. ಇವತ್ತು ಕಾರ್ಯಕ್ರಮಗಳ ಮೂಲಕ ನಾವು ಎಲ್ಲಿಂದ ಬಂದೀವಿ, ನಾವು ಮುಂದೆ ಎಲ್ಲಿ ಹೋಗ್ಬೇಕಾಗಿದೆ ಅನ್ನೋದನ್ನ ತಿಳಿಸ್ತಕ್ಕಂಥ ಕಾರ್ಯವನ್ನ ಈ ವೇದಿಕೆ ಮೂಲಕ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಕೆಲವು ಜನರಿಗೆ ಎಲ್ಲ ಧರ್ಮದಲ್ಲಿ, ನಿಮ್ ಧರ್ಮದಲ್ಲಿ ಅಂತಲ್ಲ, ಇವತ್ತಿನ ಕಾರ್ಯಕ್ರಮದ ಅರ್ಥನೇ ಏನು ಗೊತ್ತಿಲ್ಲ. ಕೂಗ್ಯಾಡಿ ಚೀರ್ಯಾಡಿ ಜೈಕಾರ ಹಾಕಿ ಮನೆಗೆ ಹೋಗ್ಬಿಡೋದು ಅಲ್ಲದು. ಅವರು ಹುಟ್ಟು, ಅವರ ಜೀವನ ಮತ್ತು ಅವರ ಸಾವು, ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಏನು ಮಾಡಿದ ಅನ್ನೋದನ್ನ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಮೊಹಮ್ಮದರವರ ಜೀವನ ಬಹಳ ಬಹಳ ಉತ್ತುಂಗದಲ್ಲಿರ್ತಕ್ಕಂಥದ್ದು. ಯಾಕಂದ್ರೆ ಅವರಂತೆ ನಮಗ್ ಬದುಕಕ್ ಆಗಲ್ಲ, ಆದ್ರೆ ಅವರ ಹಾದಿಯಲ್ಲಿ ಕೆಲವನ್ನಾದ್ರೂ ಅನುಸರಿಸಿಕೊಂಡು ಹೋಗ್ತಕ್ಕಂಥದ್ದನ್ನ ಮಾಡ್ಲಿ ಅನ್ನೋದಕ್ಕಾಗಿನೇ ಜಯಂತಿಯನ್ನ ಮಾಡ್ತಕ್ಕಂಥದ್ದು. ಅದಕ್ಕಾಗಿ ಇವತ್ತು ನಮ್ಮ ಇಲ್ಲ ಹಜರತ್ ಹೈದರ್ ಅಲಿ ಕಮಿಟಿಯವರು ದಾನಗಳಲ್ಲಿ ಶ್ರೇಷ್ಠ ದಾನವಾದಂತ ರಕ್ತದಾನವನ್ನ ಶಿಬಿರವನ್ನ ಏರ್ಪಡಿಸಿ ಜನರಿಂದ ಪಡೆದುಕೊಂಡು ಅದನ್ನ ಉಚಿತವಾಗಿ ನಮ್ಮ ಯಾರಿಗೆ ಅದರ ಅವಶ್ಯಕತೆ ಇರ್ತದೆ ಆ ಒಂದು ಸಮಿತಿಯವರಿಗೆ ಇವತ್ತು ರಕ್ತದಾನವನ್ನ ಮಾಡ್ತಕ್ಕಂಥದ್ದು ಒಂದು ಸಮಿತಿ ಆದ್ರೆ, ಆ ದಾನವನ್ನ ಪಡ್ಕೊಳ್ತಕ್ಕಂಥ ಇನ್ನೊಂದು ಸಮಿತಿ ಕೂಡ ನಮ್ಮ ಜಿಲ್ಲೆಯಲ್ಲಿರೋದ್ರಿಂದ ಅವರು ಬಂದು ಇವತ್ತ ಅದನ್ನ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಿ ಅಲ್ಲಿ ಬಡವರಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮ ಕಾರ್ಯ ಸತತವಾಗಿ ನಡೀಲಿ, ಅದರ ಜೊತೆಗೆ ಇನ್ನೂ ಅನೇಕ ಶ್ರೇಷ್ಠವಾದಂಥ ಸಮಾಜಕ್ಕೆ ಒಳಿತಾದಂಥ ಕಾರ್ಯಕ್ರಮಗಳನ್ನ ರೂಪಿಸಲಿ ಅನ್ನೋದರ ಜೊತೆಗೆ ನೀವು, ನಾನು ಈಗ ಬರೋ ಹೊತ್ನ್ಯಾಗ ಹಸನ್ ಸಾಬ್ರಿಗೆ ಕಿವ್ಯಾಗ ಕೇಳಿದೆ, ಏನ್ರಿ ಡಿಜಿನೇ ಇಲ್ಲಲ್ಲ ಹೆಂಗ ಅಂತಂದು. ಇಲ್ಲ, ಅದ್ರದ ಒಂದು ದೊಡ್ಡ ಗತಿ ಐತೆ ಹೇಳ್ರಿ ನಮಗಂದ್ರೆ. ಆದ್ರೂ ಕೂಡ ನಿಮ್ಮ ಯುವಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ಡಿಜೆ ಇದೆಲ್ಲ ಅದನ್ನ ದಯವಿಟ್ಟು ಯಾರು ಇದನ್ನ ಮಾಡಬೇಡ್ರಿ, ಅದು ಆರೋಗ್ಯಕ್ಕೆ ಅಪಾಯಕಾರಿ ಆಗ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ವಾತಾವರಣವನ್ನ ಕೆಡಿಸ್ತಕ್ಕಂಥ ಕೆಲಸ ಏನಂದ್ರ ಎಲ್ಲ ಸೃಷ್ಟಿಯಲ್ಲಿರ್ತಕ್ಕಂಥವು ಇವತ್ತು ಬರೇ ಹೊಲಸಿದ್ರೆ ವಾತಾವರಣ ಅಂತಲ್ಲ, ಈ ಶಬ್ದ ಮಾಲಿನ್ಯ, ಅನೇಕ ಮಾಲಿನ್ಯಗಳಲ್ಲಿ ಶಬ್ದ ಮಾಲಿನ್ಯ ಕೂಡ ಒಂದು. ಅದಕ್ಕಾಗಿ ನೀವು ಏನ್ ಇವತ್ತು ಈ ಕಾರ್ಯಕ್ರಮ ಮಾಡಿರಿ, ಬಹಳ ಸಮಾಜದಲ್ಲಿ ಎಲ್ಲ ಜನ ಅಲ್ಲೇ ನಿಂತ್ಕೊಂಡು ನೋಡ್ತಿದ್ರು, ಅವರು 5 ನಿಮಿಷ ನಿಂತ್ಕೊಂಡು ನೋಡಂತ ಕೆಲಸ ಅದು. ನೀವು ಕಿವ್ಯಾಗ ಬಡಿಯಂತ ಕೆಲಸ ಮಾಡಿದ್ರಿ ಅಂದ್ರ ಅದನ್ನ ನೋಡಿ ಕೆಲವು ಮಂದಿ ಕಿವ್ಯಾಗ ಹಿಂಗ್ ಬಳ್ಳಿ ಇಟ್ಕೊಂಡು ಹಂಗ ಹೋಗಿಬಿಡ್ತಿದ್ರು. ಅಂತ ಒಂದು ಪರಿಸ್ಥಿತಿ ಕೂಡ ಆಗ್ಲಾರ್ದಂಗೆ ಇವತ್ತೇನು ಹಿರಿಯರು ಜಾಗ್ರತೆ ವಹಿಸಿರಿ. ಇದು ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಂತೆ ಉಳಿದೆಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ಶಬ್ದ ಮಾಲಿನ್ಯವಾಗದಂತೆ ಮಾಡಿಕೊಂಡು ಹೋಗ್ಬೇಕು. ಇನ್ನೂ ಅನೇಕ ಹಿರಿಯರ ಮಾರ್ಗದರ್ಶನ ತೆಗೆದುಕೊಂಡು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಮಾಡ್ರಿ. ಅದರಲ್ಲಿ ನಿಮ್ಮ ಸಮಾಜದಲ್ಲಿ ಕಾಯಕವೇ ಕೈಲಾಸ ಅನ್ನೋದನ್ನ ತಾವು ಯಾರು ಕೂಡ ಮರೆತಿಲ್ಲ. ಬಹಳ ಸಮಾಜದಾಗ ಮರ್ತವ್ರು ಅದಾರ. ಅದಕ್ಕ ಆ ಕಾಯಕನ ಕೈಲಾಸದ ಆ ಕಾಯಕ ಮಾಡಿ ಕೈಲಾಸವನ್ನ ಕಾಣ್ತಕ್ಕಂಥದ್ದು. ಮತ್ತು ಅಣ್ಣ ಬಸವಣ್ಣವರು ಹೇಳಿದ ಹಾಗೆ ದಾಸೋಹ ಪ್ರಸಾದ ಇವನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನೀವು ಮಾಡ್ತಾ ಇದ್ದೀರಿ. ಆದ್ರಿಂದ ಇದು ಜನರಿಗೆ ಮುಟ್ಟಿದ್ರೆ ಅದೇ ಆ ಮೊಹಮ್ಮದ್ ಪೈಗಂಬರ್ ಅವರು ನಿಮ್ಮನ್ನ ಪ್ರೀತಿ ಗೌರವದಿಂದ ಅಲ್ಲಿಂದ ಮೇಲಿಂದ ನೋಡ್ತಾರೆ ಅವರು ನಿಮಗೆ. ಅಂತ ಒಂದು ಕೆಲಸ ಇವತ್ತು ನೀವೆಲ್ಲರೂ ಕೂಡ ಮಾಡಿದ್ದೀರಿ ಅನ್ನೋ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಗುರುಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ವಂದನೆಗಳು.